ಈ ದಿನದ ವಿಡಿಯೋಗೆ ಸಂಬಂಧಪಟ್ಟಂತೆ ಮನುಷ್ಯನ ದೇಹದಲ್ಲಿ ಎರಡು ಆತ್ಮಗಳ ಕಾರ್ಯಾವಳಿ ಎಂಬತಕ್ಕಂಥದ್ದು ಏಕಕಾಲದಲ್ಲಿ ನಡೀತಾ ಇದ್ರೆ ಆ ಮನುಷ್ಯನ ಪರಿಸ್ಥಿತಿ ಆದ್ರೂ ಹೇಗಿರುತ್ತೆ ಅನ್ನೋದನ್ನ ವಿಡಿಯೋದಲ್ಲಿ ತಿಳಿಯು. ಒಟ್ಟಾರೆಯಾಗಿ ಟಾಪಿಕ್ನ ಅರ್ಥ, ಮನುಷ್ಯನ ದೇಹದಲ್ಲಿ ಏಕಕಾಲದಲ್ಲಿ ಎರಡು ಆತ್ಮಗಳ ಕಾರ್ಯಚಟುವಟಿಕೆಗಳು ನಡೀತಿರ್ತಕ್ಕಂತಹ ಸಂದರ್ಭದಲ್ಲಿ ಮನುಷ್ಯನ ಪರಿಸ್ಥಿತಿ ಹೇಗಿರುತ್ತೆ ಅನ್ನೋದನ್ನ ವಿಡಿಯೋದಲ್ಲಿ ನೋಡೋಣ. ಒಬ್ಬ ಮನುಷ್ಯ ನಡೀತಾ ಇದ್ರೆ ಆ ಮನುಷ್ಯನನ್ನ ಹಿಡಿಲಿಕ್ಕೆ ಕೂಡ ಆಗೋದಿಲ್ಲ. 10 ಮಕ್ಕಳನ್ನ ಆಟ ಆಡಕ್ಕೆ ಬಿಟ್ಟಿದ್ರೆ ಒಂದು ಮಕ್ಳು ಆ ಕಡೆ ಓಡ್ತಾವೆ, ಎರಡು ಮಕ್ಳು ಈ ಕಡೆ ಓಡ್ತಾವೆ ಅಂದ್ರೆ ಅವ್ರಿಗೆ ಆ ಮಕ್ಕಳನ್ನ ನಿಯಂತ್ರಣ ಮಾಡ್ಲಿಕ್ಕೂ ಕೂಡ ದೊಡ್ಡವರಾದಂಥವ್ರು ಕೂಡ ಹರಸಾಹಸ ಪಡ್ತಕ್ಕಂಥ ಸ್ಥಿತಿ ಇರುತ್ತೆ. ಕಾರಣ ಏನೇ ಇರ್ಬೋದು, ಶಾರೀರಿಕ ಸ್ಥಿತಿ, ಮಾನಸಿಕ ಸ್ಥಿತಿ ಯಾವುದು ಕೂಡ ಸಪೋರ್ಟ್ ಮಾಡ್ತಾ ಇಲ್ಲ. ಆ ಟೈಮಿಗೆ ಮಕ್ಕಳನ್ನ ಹಿಡಿತದಲ್ಲಿ ಹಿಡಿಲಿಕ್ಕೆ ಆಗ್ಲ, ಅಷ್ಟು ಓಡಾಡ್ತಾ ಇರ್ತಾವೆ, ಅಷ್ಟೇನೇ ತೊಂದರೆ ಕೊಡ್ತಾರೆ. ಒಂದು ಮಕ್ಕಳನ್ನ ಕಂಟ್ರೋಲ್ ಮಾಡ್ತಕ್ಕಂಥದ್ದು ಕೂಡ ಅಷ್ಟು ಕಷ್ಟ ಸಾಧ್ಯ ಅಂತ ಇದ್ದಾಗ ಒಬ್ಬ ಮನುಷ್ಯನನ್ನ, ಅದು ಬುದ್ಧಿವಂತ ಮನುಷ್ಯ, ವಯಸ್ಸಿಗೆ ಬಂದಂಥವ್ರು, ಅಂತಹ ಜನಗಳನ್ನ ನಿಯಂತ್ರಣ ಮಾಡೋದು ಬಲು ಕಷ್ಟ ಆಯ್ತು. ಇದು ಗೊತ್ತಿರ್ತಕ್ಕಂಥವರ ನಿಯಂತ್ರಣ ಮಾಡೋದೇ ಕಷ್ಟ ಆಯ್ತು. ಹಾಗಿದ್ದಾಗ ಮನುಷ್ಯನ ಅಂತರಾಳದಲ್ಲಿ ಅಂತ ಅನ್ನೋದಕ್ಕೆ ಬರೋದಿಲ್ಲ. ಮನುಷ್ಯನಲ್ಲಿ ಆತ್ಮಗಳ ಹಾವಳಿ ಸಮಸ್ಯೆ ಎಂಬತಕ್ಕಂಥದ್ದಿದ್ದಾಗ, ಈಗ ಆತ್ಮ ಅಂದ್ರೆ ನಂಬೋರಿಲ್ಲ ಮ್ಯಾಕ್ಸಿಮಮ್ ಜಾಸ್ತಿ. ಯಾರು ನೋವು ಅನುಭವಿಸ್ತಾ ಇರ್ತಾರೆ, ಯಾರು ಆತ್ಮಗಳ ದಾಳಿಗೆ ಒಳಗಾಗಿ ಸತ್ತೋಗಿರ್ತಾರೆ ಅವ್ರಿಗೆ ಗೊತ್ತಿರುತ್ತೆ ಅಷ್ಟೇ. ಅವರು ಈಗ ಆತ್ಮನೇ ಆಗಿರ್ತಾರೆ. ಇನ್ ಮನುಷ್ಯ ಯಾರು ಅನುಭವಿಸ್ತಾ ಇರ್ತಾರೆ ಸಮಸ್ಯೆಗಳನ್ನ ಅವರಿಗೆ ಗೊತ್ತಿರುತ್ತೆ ಅಷ್ಟೇ. ಇನ್ ಕೆಲವರಿಗೆ ಅನುಭವಿಸ್ತಾ ಇರ್ತಾರೆ, ಆದ್ರೂ ಒಪ್ಕೊಳ್ಳಿಕ್ಕೆ ತಯಾರಿಲ್ಲ. ಯಾಕೆ? ಅವರಿಗೆ ಬೇಕಾದ ಸಾಕ್ಷಿ ಇತ್ಯಾದಿ ವಿಚಾರಗಳು ಇನ್ನೂ ಕೂಡ ಅವರು ತಿಳ್ಕೊಳ್ತಕ್ಕಂಥ ಕರ್ಮಫಲ ಅವರೆದುರಿಗೆ ನಿರ್ಮಾಣ ಆಗಿರಲ್ಲ. ಇಂತಹ ಸಂದರ್ಭದಲ್ಲಿ, ಇಂತಹ ಸ್ಥಿತಿಯಲ್ಲಿ ಆ ಮನುಷ್ಯನೊಳಗೆ ಆತ್ಮಗಳಿದ್ದಾವೆ ಅನ್ನೋದು ಕೂಡ ಒಂದ್ ರೀತಿಯಾಗಿ ಅವರಿಗೆ ಗೊಂದಲ. ಹಾಗಿದ್ದಾಗ ಇನ್ನು ಅವ್ರು ಕಾರ್ಯ ಮಾಡ್ತಾವೆ ಅನ್ನೋದು ತಿಳಿಯೋದು ಇನ್ನೂ ಉತ್ಕೃಷ್ಟವಾದಂಥ ಸಾಧನೆಯ ವಿಚಾರ. ಎರಡು ಆತ್ಮಗಳ ಹಾವಳಿ ಎಂಬತಕ್ಕಂಥದ್ದೇನಿದೆ ಅದರ ಕಾರ್ಯಾವಳಿಗಳ ಬಗ್ಗೆ ವಿಶ್ಲೇಷಿಸೋದು ಕಷ್ಟ ಇರುತ್ತೆ. ಅದರಲ್ಲೂ ಕೂಡ ಒಂದು ಅಥವಾ ಎರಡಿದ್ದಂತಹ ಪಕ್ಷದಲ್ಲಿ ಅಥವಾ ಒಂದಕ್ಕಿಂತ ಹಲವು ಇದ್ದಂತಹ ಪಕ್ಷದಲ್ಲಿ ಇನ್ನೂ ಕೂಡ ಕ್ಲಿಷ್ಟಕರ. ಆ ಸಂದರ್ಭದಲ್ಲಿ ಈಗ ಉದಾಹರಣೆಗೆ ತೋಳೋಣ, ಒಂದೆರಡಿದ್ದಾವ ಅನ್ಕೊಂಡು, ಒಂದು ಜೀವಾತ್ಮ ಇನ್ನೊಂದು ಪರಾತ್ಮ ಕಾರ್ಯವನ್ನು ಮಾಡ್ತಾ ಇದ್ದಾವ ಅನ್ಕೊಳ್ಳೋಣ. ಆಗ ಮನುಷ್ಯನ ಪರಿಸ್ಥಿತಿ ಎಂಬತಕ್ಕಂಥದ್ದು ಹೇಗಿರುತ್ತೆ ಇಲ್ಲಿ ಹೇಳ್ತೀನಿ ಕೇಳಿ. ಯಾವ ಮನುಷ್ಯ ವರ್ಗ ಲೋಕದಲ್ಲಿ ನೀವು ನೋಡುವಂತೆ ಯಾರಾದ್ರೂ ಆ ಮನುಷ್ಯನ ದೇಹದಲ್ಲಿ ಎರಡು ಆತ್ಮಗಳ ಸಂಭಾಷಣೆ ಅಥವಾ ಎರಡು ಆತ್ಮಗಳ ಮಾತು, ಎರಡು ಆತ್ಮಗಳ ಕಾರ್ಯ ನಡೀತಾ ಇದೆ ಅಂತ ತಗೊಳ್ಳಿ. ಆ ಮನುಷ್ಯನಿಗೆ ಹಿಂದ್ಗಡೆಯಿಂದ ಯಾರಾದ್ರೂ ಕಲ್ಲು ಹೊಡಿತಾರೆ ಅಂದ್ರೂ ಕೂಡ ಅವನಿಗೆ ಗೊತ್ತಾಗೋದಿಲ್ಲ. ಮುಂದ್ಗಡೆಯಿಂದ ಯಾರು ಕಲ್ಲು ಹೊಡೆದ್ರು ಕೂಡ ಅವನನ್ನು ಪ್ರಶ್ನೆ ಮಾಡ್ಬೇಕು ಅನ್ನೋ ಮನಸ್ಥಿತಿ ಕೂಡ ಆಗಿರೋದಿಲ್ಲ.
ಕಾರಣ ಏನಂದ್ರೆ ಆ ರೀತಿಯಾದಂಥ ಸಂದಿಗ್ಧ ಪರಿಸ್ಥಿತಿ. ಒಂದು ಜೀವಾತ್ಮ ತನ್ನ ದೇಹದಲ್ಲಿ ತಾನು ಸ್ಟೇಬಲ್ ಆಗಿದ್ದಾಗ, ನಾನು ನಡೆದ್ರೆ ನೋವಾಗುತ್ತೆ, ನಾನು ಬಿದ್ರೆ ನೋವಾಗುತ್ತೆ, ಅಥವಾ ನನಗೇನಾದ್ರೂ ಏಟು ಬಿದ್ರೆ ನನಗೆ ನೋವಾಗುತ್ತೆ, ಈ ಆಲೋಚನೆಯನ್ನ ಮಾಡಲು ಸಾಧ್ಯ, ದೇಹವನ್ನು ರಕ್ಷಿಸಲು ಸಾಧ್ಯ, ಜೀವನವನ್ನು ರಕ್ಷಿಸಲು ಸಾಧ್ಯ ಆಗತ್ತೆ. ಈಗ ಯಾವ ದೇಹವನ್ನ ನಿಯಂತ್ರಣ ಮಾಡುವ ಜೀವಾತ್ಮ ಇನ್ನೊಂದು ಆತ್ಮದೊಂದಿಗೆ ಪೈಪೋಟಿ ಅಥವಾ ಇನ್ನೊಂದು ಆತ್ಮವನ್ನ ಸೋಲಿಸ್ತಕ್ಕಂತಹ ಅಥವಾ ನಷ್ಟಗೊಳಿಸ್ತಕ್ಕಂತಹ ಪ್ರಕ್ರಿಯೆಯಲ್ಲಿ ತೊಡಗಿರುತ್ತೋ ಅಂತ ಸಂದರ್ಭದಲ್ಲಿ ಮನುಷ್ಯ ಸಮಂಜಸ ಇರೋಲ್ಲ. ಲೋಕದಲ್ಲಿ ಇರ್ತಕ್ಕಂಥವರೆಲ್ಲ ಕೂಡ ಅಷ್ಟೇ. ಆ ಹೆಂಡತಿ ಅಥವಾ ಗಂಡನ್ ಕೇಳ್ತಾರೆ, ಏನ್ರಿ ಆಲೋಚನೆ ಮಾಡ್ತಾ ಇದ್ದೀರಾ, ಇಷ್ಟು ಸಾರಿ ಕರೆದೆ, 3 ಸಾರಿ ಕರೆದೆ, 4 ಸಾರಿ ಕರೆದೆ, ಮಾತೇ ಆಡ್ಲಿಲ್ಲ ನೀವು. ಆಗಲೂ ಆಲೋಚನೆ ಆಲೋಚನೆ ಒಂದೇ ಅಲ್ಲ ಆ ಸ್ಥಿತಿ. ಗಂಡ ಹೆಂಡ್ತಿನ ಕರಿಬೋದು, ಎಷ್ಟೊತ್ತಾಯ್ತು ನಾನು ಕರೆದು ಕಾಫಿ ತರ್ಲಿಲ್ಲ, ಟೀ ತರ್ಲಿಲ್ಲ ಅಂತ. ಈಗ ಯಾವುದೇ ಹೆಣ್ಮಕ್ಳು ಗಂಡ್ಮಕ್ಳು ಗಂಡ್ಮಕ್ಳು, ಈಗ ಸಮಾಜದ ಕಾರ್ಯವನ್ನು ಮಾಡ್ತಕ್ಕಂಥ ಜನಗಳಾಗಿರ್ಬೋದು, ಯಾವುದೇ ವ್ಯಾಪಾರ ಉದ್ಯಮ ಯಾವುದೇ ವಿಭಾಗ ನೀವು ತಗೊಳ್ಳಿ, ಅಲ್ಲಿ ಒಂದು ಎರಡು ಸರಿ ಕರೆದ್ರೆ ಮಾತಾಡೋದಿಲ್ಲ, ಅವರಿಗೆ ಕಿವಿಗೂ ಕೇಳ್ತಾ ಇರುತ್ತೆ. ಆದ್ರೆ ಆ ಆಲಿಸ್ತಕ್ಕಂಥ ಜೀವಾತ್ಮ ಇನ್ನೊಂದು ಕಾರ್ಯ ವಿಧಾನಗಳಲ್ಲಿ ತೊಡಗಿರುತ್ತೆ. ಅದು ಏನು? ಆ ಜೀವಾತ್ಮಗಳ ವಾಗ್ವಾದದ ಪರಿಸ್ಥಿತಿ. ಆ ವಾಗ್ವಾದದ ಪರಿಸ್ಥಿತಿಯಲ್ಲಿ ಅಷ್ಟು ಕ್ಷಮತೆಯಿಂದ ಒಳಗೂ ಕೇಳ್ತಕ್ಕಂತಹ ಹೊರಗೂ ಕೇಳ್ತಕ್ಕಂತಹ ಎರಡೂ ಧ್ವನಿಯನ್ನು ಅಥವಾ ಹತ್ತಾರು ಧ್ವನಿಗಳನ್ನ ಆಲಿಸಿ ಏಕಕಾಲದಲ್ಲಿ ಪ್ರತಿಕ್ರಿಯೆಯನ್ನ ಸಲ್ಲಿಸಲು ಅದು ಯೋಗ್ಯ ಮತ್ತು ಶಕ್ತಿಶಾಲಿ ಜೀವಾತ್ಮದಿಂದ ಮಾತ್ರ ಸಾಧ್ಯ ಆಗುತ್ತೆ. ಆಗೋದಿಲ್ಲ ಅಂತ ಹೇಳ್ಬೇಡಿ. ಒಬ್ಬ ಸಾಧು ಸಂತರು ಒಬ್ರು ಕೇಳ್ತಕ್ಕಂಥದ್ದು, ನೋಡ್ತಕ್ಕಂಥದ್ದು, ಮಾತನಾಡ್ತಕ್ಕಂಥದ್ದು, ಬರಿತಕ್ಕಂಥದ್ದು, ಕಾರ್ಯವನ್ನು ಮಾಡ್ತಕ್ಕಂಥದ್ದು, ಆಹಾರ ತಿಂದವಂತಕ್ಕಂಥದ್ದನ್ನ ಹಲವು ಕಾರ್ಯಗಳನ್ನ ಏಕಕಾಲದಲ್ಲಿ ಮಾಡ್ತಾರೆ. ಈ ಬಗ್ಗೆ ಹಳೆ ವಿಡಿಯೋ ಇದೆ, ಒಂದು ವರ್ಷಕ್ಕೂ ಮಿಗಿಲಾದಂಥ ವಿಡಿಯೋ ಇದೆ, ನಾನು ಅದರಲ್ಲಿ ಹೇಳಿದ್ದೆ ನೋಡಿ. ಏಕಕಾಲದಲ್ಲಿ ಹಲವು ಕಾರ್ಯಗಳನ್ನು ಮಾಡ್ತಾರೆ ಒಂದೇ ಕಾಲದಲ್ಲಿ. ಅದು ಬರೀ ನಾನಿಲ್ಲ ಒಂದು 5-6 ಹೇಳ್ದೆ, ಆದ್ರೆ ಆ ರೀತಿಯಾಗಲ್ಲ, 10ರಿಂದ 15 ಕಾರ್ಯಗಳನ್ನು ಕೂಡ ಮಾಡ್ತಕ್ಕಂಥ ಸಾಧ್ಯತೆ, 20 ಕಾರ್ಯಗಳನ್ನು ಮಾಡ್ತಕ್ಕಂಥ ಸಾಧ್ಯತೆ ಇದೆ ಏಕಕಾಲದಲ್ಲಿ. ಅದು ಯಾವ್ಯಾವ ರೀತಿಯಾಗಿ ಕಾರ್ಯವನ್ನು ಮಾಡ್ಬೋದು ಅನ್ನೋದಕ್ಕೆ ನೀವು ವಿವರಣೆಯನ್ನು ವಿಡಿಯೋನೇ ನೋಡಿ. ಆದ್ರೆ ಯಾವ ಒಂದು ಆತ್ಮಕ್ಕೆ ಶಕ್ತಿಯ ಕೊರತೆ ಇರುತ್ತೆ, ಯಾವ ಆತ್ಮ ಜೀವಾತ್ಮದ ಸೆಲ್ಗಳು ಆರೋಗ್ಯಪೂರ್ಣವಾಗಿರೋದಿಲ್ಲ, ಆಗ ತನ್ನೊಳಗೆ ಇರ್ತಕ್ಕಂಥ ಅನ್ಯ ಜೀವಾತ್ಮಗಳ ಜೊತೆ ಪೈಪೋಟಿಯನ್ನ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಕಣ್ಣಲ್ಲಿ ತೇಜಸ್ಸು ಇಲ್ಲ, ನೋಡ್ತಕ್ಕಂಥ ನೋಟವೂ ಕೂಡ ಇಂಥ ವಸ್ತುವನ್ನ ನೋಡ್ತಾ ಇದ್ದಾರೆ ಅನ್ನೋದಕ್ಕೆ ಖಚಿತತೆ ಇಲ್ಲ. ಕಾಲೇಜಲ್ಲಿ ಟೀಚರ್ಸ್ಗಳು ಲೆಕ್ಚರ್ಸ್ ಹೇಳ್ತಾರೆ, ಬಾಡಿ ಪ್ರೆಸೆಂಟ್ ಮೈಂಡ್ ಆಬ್ಸೆಂಟ್ ಅಂತ. ಎಲ್ಲಿದ್ದೀಯಾ, ಯಾವ ಲೋಕಕ್ಕೆ ಹೋಗಿದ್ದೀಯಾ, ಇಲ್ಲೇ ಕೂತಿದ್ದೀಯಾ, ಎಲ್ಲಿದ್ದೀಯಪ್ಪ, ಎಲ್ಲಿದ್ದೀಯಮ್ಮ ಅಂತ.
ಬಾಡಿ ಅಲ್ಲೇ ಇರುತ್ತೆ, ಆದ್ರೆ ಅವರ ದೃಷ್ಟಿ ನೋಡ್ತವಂತ ಏನು ನೋಡ್ತಾ ಇರ್ತಾರೆ ಅದನ್ನ ನೋಡ್ತಾನೆ ಇರೋದಿಲ್ಲ. ಯಾರು ಏನ್ ಹೇಳ್ತಾರೆ ಅದ್ರ ಕಿವಿಗೆ ಹೋಗ್ತಾ ಇರುತ್ತೆ ವಾಯ್ಸು, ಆದ್ರೆ ಕೇಳಿಸ್ಕೊಳ್ಳೋದಿಲ್ಲ. ಕಾರಣ ಏನು ಹಾಗಾದ್ರೆ? ಜೀವಾತ್ಮ ಉಪಸ್ಥಿತವಿದ್ದು ಯಾವುದು ದೃಷ್ಟಿಕೋನದಲ್ಲಿ ತಲುಪ್ತಾ ಇದೆ ದೃಷ್ಟಿಗೆ, ನೋಟಕ್ಕೆ, ಅದ್ರ ಬಗ್ಗೆ ಅದು ಕಾರ್ಯ ಮಾಡ್ತಾ ಇಲ್ಲ. ಕಿವಿಯಲ್ಲಿ ಬರ್ತಕ್ಕಂಥ ಧ್ವನಿಗೆ ಸಂಬಂಧಪಟ್ಟಂತೆ ರಿಯಾಕ್ಟ್ ಮಾಡ್ತಾ ಇಲ್ಲ. ಬದಲಿಗೆ ಅದು ಅನ್ಯ ಜೀವಾತ್ಮಗಳು, ಅದು ದೇಹದೊಳಗಿರ್ಬೋದು, ದೇಹದ ಹೊರಗಿರ್ಬೋದು, ಪರಿಸರದಲ್ಲಿ ಅವುಗಳೊಂದಿಗೆ ಸಂಭಾಷಣೆ, ವೀಕ್ಷಣೆ ಅಥವಾ ಏನು ನಡೀತಾ ಇದೆ ಅನ್ನೋದಕ್ಕೆ ಸಾಕ್ಷಿ ಭಾವ, ಈ ಮೂರು ಸ್ಥಿತಿಯಲ್ಲೂ ಇರುತ್ತೆ. ಏಕದೃಷ್ಟಿ ನೋಡ್, ಬರೀ ಪೈಪೋಟಿನೇ ಬರೋದಿಲ್ಲ ಇದರಲ್ಲಿ. ಅವಕ್ಕೂ ಆಶ್ಚರ್ಯಜನಕ ಯಾವ ಆತ್ಮಗಳು ಏನ್ ಮಾಡ್ತಾ ಇದ್ದಾವೆ. ನೀವು ತಿಳಿದಂತೆ ಎಷ್ಟು ದೇಹಗಳಲ್ಲಿ ಜೀವಾತ್ಮ ಇದೆ, ಮನುಷ್ಯ ವರ್ಗ ಇದೆ, ಅವ್ರು ಯಾರೂ ಕೂಡ ಸುಮ್ಮನಿರೋದಿಲ್ಲ. ಎಷ್ಟು ಜನ ಮನುಷ್ಯ ಆ ಜೀವಾತ್ಮ ದೇಹದಲ್ಲಿದ್ರು, ನಿದ್ದೆ ಮಾಡ್ತಾ ಇದ್ರು, ಊಟ ಮಾಡ್ತಾ ಇದ್ರು, ಕಾರ್ಯ ಮಾಡ್ತಾ ಇದ್ರು, ಯಾವುದೇ ಮಾಡ್ತಾ ಇದ್ರು, ಇನ್ನೊಂದು ದೇಹದಲ್ಲಿರುವ ಜೀವಾತ್ಮ ಅಥವಾ ದೇಹವೇ ಇಲ್ಲದಿರ್ತಕ್ಕಂಥ ಆತ್ಮ ಜೀವಾತ್ಮ ಅದು ಕೂಡಾನೆ, ಅದಕ್ಕೆ ಆವರಣ ಬೇರೆ. ಏನ್ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ, ಏನು ಮುಂದುವರಿತಕ್ಕಂಥದ್ದು ಸಕಾರಾತ್ಮಕವಾಗಿ ಅಥವಾ ಹಿನ್ನಡೆ ಅಥವಾ ಇನ್ಯಾವ ಕಾರ್ಯ, ದಾಳಿ ಮಾಡೋದು, ಬದಲಾಗೋದು, ಅಥವಾ ಅವಗೇನಾದ್ರು ಯೋಜಿತ ರೀತಿಯಲ್ಲಿ ಶಕ್ತಿ ಸಂಪಾದನೆಯ ಯಾವ ಕಾರ್ಯ ಮಾಡ್ತಿದ್ದಾವೆ ಅಂತ ವೀಕ್ಷಣೆ ಮಾಡ್ತಾವೆ. ನೀವು ಅಂದುಕೊಂಡಂತೆ ಇದು ದೇಹ ಮಾತ್ರ ಅಲ್ಲ, ಇದು ಜಾಗೃತ ಸ್ಥಿತಿಯಲ್ಲಿ ಇರ್ತಕ್ಕಂಥ ಒಂದು ಲಕ್ಷಾಂತರ ಶಕ್ತಿ ಆಚರಣೆಯನ್ನ ಮಾಡ್ತಕ್ಕಂಥ ಶಕ್ತಿ ಕೇಂದ್ರ. ಈಗ ಪರಿಸ್ಥಿತಿಗೆ ಬಂದ್ಬಿಡೋಣ, ಟಾಪಿಕ್ ಎಲ್ಲ ಕಡೆ ಹೋಗುತ್ತೆ. ಜೀವಾತ್ಮ ನೋಡ್ತಾ ಕೂಡ ಇರೋದಿಲ್ಲ, ಕಿವಿಯಲ್ಲಿ ಕೇಳ್ತಕ್ಕಂಥ ಧ್ವನಿ ಕೂಡ ಕೇಳೋದಿಲ್ಲ, ಕೇವಲ ದೇಹದೊಳಗೆ ಆಗ್ತಕ್ಕಂಥ ಪೈಪೋಟಿಗಳು, ಅದು ಕೂಡ ಮನುಷ್ಯನ ಶಾರೀರಿಕ ಕ್ಷಮತೆ ಅನುಗುಣವಾಗಿ, ಮಾನಸಿಕ ಕ್ಷಮತೆಗೆ ಅನುಗುಣವಾಗಿ, ದೈವಿಕ ಬಲ ಆಚರಣೆಗೆ ಅನುಗುಣವಾಗಿ ಆ ಜೀವಾತ್ಮ ದೇಹದೊಳಗೆ ಪೈಪೋಟಿ, ಮಾತು, ಕಾರ್ಯ. ನಿಮಗೆ ನೆನಪಿರಲಿ, ಕೇವಲ ದೇಹದ ಮೂಲಕ ಮಾತ್ರ ಆಚರಣೆಯನ್ನ ಮಾಡ್ತಕ್ಕಂತಹ ಕರ್ಮಗಳಿಗೆ ಮಾತ್ರ ಫಲವಲ್ಲ, ಮನುಷ್ಯ ಆಲೋಚನೆ ಮಾಡ್ತಕ್ಕಂಥ ಸಂಕಲ್ಪಗಳಿಗೂ ಕೂಡ ಫಲವಿದೆ, ಕರ್ಮ ಫಲವಿದೆ. ಹಾಗಾಗಿ ಜೀವಾತ್ಮ ಯಾವ ಕಾರ್ಯವನ್ನ ಮಾಡಿ ಉತ್ತಮವಾದಂಥ ದೇಹ ಎಂಬತಕ್ಕಂಥ ಮನುಷ್ಯ ಜಾತಿಯನ್ನ ಪಡೆದುಕೊಂಡಿದೆ, ಅದನ್ನ ಕಳೆದುಕೊಳ್ಳಿಕ್ಕೆ ಇಷ್ಟಪಡೋದಿಲ್ಲ, ಅದನ್ನ ಹಾನಿ ಪಡಿಸ್ಕೊಳ್ಳಿಕ್ಕೆ ಇಷ್ಟಪಡೋದಿಲ್ಲ, ಮತ್ತು ನನಗೆ ಮುಂದೆ ಹಾನಿ ಏನಾದ್ರೂ ಆಗುತ್ತೆ ಅನ್ನೋದ್ರ ಬಗ್ಗೆ ಆಲೋಚನೆಯನ್ನು ಅವಶ್ಯವಾಗಿ ಮಾಡುತ್ತೆ. ಹಾಗಾಗಿ ಸ್ವಂತ ಜೀವಾತ್ಮ ಏನಿದೆ ಈ ಧರ್ಮದ ಆಚರಣೆಯಲ್ಲಿ, ನ್ಯಾಯಯುತ ಆಚರಣೆಯಲ್ಲಿ, ಸತ್ಯದ ಆಚರಣೆಯ ಸಾಲಿನಲ್ಲಿ ಇದ್ದುಕೊಂಡು, ಜೊತೆಗೆ ನೀತಿಯನ್ನು ಕೂಡ ಇದ್ದುಕೊಂಡೇ ಇನ್ನೊಂದು ದುಷ್ಟಾತ್ಮ, ಇನ್ನಲವು ದುಷ್ಟಾತ್ಮಗಳಿದ್ದಂತಹ ಪಕ್ಷದಲ್ಲಿ ಅವುಗಳನ್ನ ದೂರೀಕರಿಸ್ತಕ್ಕಂಥದ್ದು ಅಥವಾ ಅವುಗಳನ್ನ ನಷ್ಟಗೊಳಿಸ್ತಕ್ಕಂಥದ್ದು, ಇಂಥ ವಿಧಾನಕ್ಕೆ ಕಾರ್ಯವನ್ನು ಮಾಡಬೇಕು ಜೀವಾತ್ಮ. ಆಗ ಮಾತ್ರ ಮನುಷ್ಯನ ಕರ್ಮಗಳು ಅಶುದ್ಧವಾಗೋದಿಲ್ಲ. ಅದರಿಂದಾಗಿ ತುಂಬಾ ಕಾನ್ಸಂಟ್ರೇಟ್ ಮಾಡ್ಕೊಂಡು, ಏಕೆಂದ್ರೆ ಪೈಪೋಟಿ ಕೊಡ್ತಕ್ಕಂಥ ಎಲ್ಲವೂ ಕೂಡ ಸಮಾನ ಜ್ಞಾನ ಇರುತ್ತೆ, ಸಮಾನ ಶಕ್ತಿ ಇರುತ್ತೆ, ಇಲ್ಲ ಹೆಚ್ಚಿನ ಶಕ್ತಿ ಇರುತ್ತೆ, ಹೆಚ್ಚಿನ ಜ್ಞಾನ ಇರುತ್ತೆ. ಹಾಗಾಗಿ ಯಾವ್ದು ಧರ್ಮ ಯಾವ್ದು ಅಧರ್ಮ ಅಂತ ತಿಳಿದಿದ್ದೇ ಕಾರ್ಯವನ್ನು ಮಾಡಬೇಕು. ಹಾಗಿದ್ದಾಗ ಸ್ವಂತ ಜೀವಾತ್ಮ ಏನಿರುತ್ತೆ ಅದು ತನ್ನ ಸುತ್ತ ತಾನು ಧರ್ಮದಿಂದ ನಡೀತಕ್ಕಂತಹ ಎಲ್ಲ ರೀತಿಯಾದಂಥ ನಿರ್ಬಂಧವನ್ನು ಅದು ಸ್ವಯಂ ಹಾಕೊಂಡಿರುತ್ತೆ. ಆ ಸ್ವಯಂ ಹಾಕೊಂಡಿರುವ ಕಾರಣನೇ ಮನುಷ್ಯ ಜನ್ಮ ಎಂಬತಕ್ಕಂಥದ್ದು ಪ್ರಾಪ್ತಿಯಾಗಿ ಈ ಮನುಷ್ಯ ದೇಹದಲ್ಲಿ ಆಹಾರ ತಿನ್ಬೋದು. ಈ ಮನುಷ್ಯ ವರ್ಗವನ್ನು ಬಿಟ್ಟು, ಜೀವಗಳ ವರ್ಗವನ್ನು ಬಿಟ್ಟು ಇನ್ನು ಲೋಕದಲ್ಲಿ ಇನ್ಯಾವುದೂ ಕೂಡ ಕಾಣಲಾರ್ದು ನಮ್ಮ ಈ ರೀತಿ ಭೌತಿಕ ಆಹಾರ ಸೇವನೆ ಮಾಡ್ತಕ್ಕಂಥದ್ದು, ನಡೆದಾಡ್ತಕ್ಕಂಥದ್ದು, ಸಂಗೀತ ಕೇಳ್ತಕ್ಕಂಥದ್ದು, ಇನ್ನಿತರ ಸಂತೋಷದಾಯಕ ಕಾರ್ಯಗಳು ಯಾವುದೇ ಇರ್ಬೋದು. ಇನ್ ಬಿಟ್ವೀನ್ ಡಿಸ್ಟರ್ಬ್ ಆಯ್ತು, ಇದು ಕನ್ಕ್ಲೂಷನಿಗೆ ಬರ್ತೇನೆ. ಯಾವುದೇ ಜೀವಾತ್ಮದ ಪರಿಸ್ಥಿತಿ ನೀವು ಅಂದುಕೊಂಡಂತೆ ಆ ಮನುಷ್ಯ ನೇರವಾಗಿ ನಡಿಲಿಕ್ಕಾಗೋದಿಲ್ಲ, ಮುಗ್ರಿಸಿ ಬೀಳ್ತಾನೆ. ಆ ಮನುಷ್ಯ ಹಾಯಾಗಿ ನಿದ್ದೆ ಮಾಡ್ಲಿಕ್ಕೆ ಆಗೋದಿಲ್ಲ, ಕನ್ವರ್ಸ್ತಾನೆ, ತಡವರ್ಸ್ತಾನೆ, ಕಿರ್ಚ್ಕೋತಾನೆ, ಅರ್ಚ್ಕೋತಾನೆ. ದೇಹದಲ್ಲಿ ರೋಗಗಳು ಹೆಚ್ಚಾಗ್ತಾ, ಮಾನಸಿಕ ಸಮಸ್ಯೆಗಳು ಹೆಚ್ಚಾಗ್ತಾ, ಮನೆಯಲ್ಲಿ ಸಮಸ್ಯೆಗಳು ಹೆಚ್ಚಾಗ್ತಾ, ಒಂದು ಪರಿಸ್ಥಿತಿ ಚೆನ್ನಾಗಿರೋದಿಲ್ಲ. ನಂತರದಲ್ಲಿ ಆರ್ಥಿಕ ಆದಾಯ ಚೆನ್ನಾಗಿರೋದಿಲ್ಲ, ವೃತ್ತಿಯ ಕಾರ್ಯಗಳು ಚೆನ್ನಾಗಿರೋದಿಲ್ಲ, ಹಾಗೆಯೇ ಮನೆಯಲ್ಲಿ ಸಂಬಂಧಗಳು ಕೂಡ ಚೆನ್ನಾಗಿರೋದಿಲ್ಲ. ಯಾವಾಗ ಯಾವ ಮನುಷ್ಯನ ದೇಹದೊಳಗೆ ಆತ್ಮಗಳ ಪೈಪೋಟಿ ಎಂಬತಕ್ಕಂಥದ್ದು ನಡೀತಾ ಇರುತ್ತೆ, ಅಂತಹ ಸಂದರ್ಭದಲ್ಲಿ ಆ ಒಬ್ಬ ಮನುಷ್ಯ ಯಾರಿರ್ತಾರೆ ಸಮಂಜಸ ಕಾರ್ಯವನ್ನ ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅದು ಸಮಂಜಸ ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಯಾರು ಜೀವನದಲ್ಲಿ ಉಚಿತವಾಗಿ ಅಂದ್ರೆ ಯೋಗ್ಯ ರೀತಿಯಲ್ಲಿ ನಡೆದುಕೊಳ್ಬೇಕು, ಮುಂಚಿತವಾಗಿ ನಡ್ಕೋತಾ ಇದ್ರು, ಈಗ ಅವರು ನಡ್ಕೊಳ್ತಾ ಇಲ್ಲ, ಅವರ ನಡೆನುಡಿ ಎಲ್ಲ ಚೇಂಜಸ್ ಆಗಿದೆ, ಜವಾಬ್ದಾರಿಗಳಿಲ್ಲ, ಮಾತಲ್ಲಿ ಕೋಪ, ನಡೆಯಲ್ಲಿ ಉಗ್ರತನ, ಅಥವಾ ಯಾವುದೇ ಒಂದು ಕಾರ್ಯದಲ್ಲಿ ಯಶಸ್ಸಿಲ್ಲ, ಹಣಕಾಸು ಬರ್ತಾ ಇಲ್ಲ, ಒಂದು ಗೌರವ ಇತ್ಯಾದಿಗಳ ಸಂಪಾದನೆಗೆ ಮೊದಲೇ ಪ್ರಯತ್ನ ಪಡ್ತಾ ಇದ್ರು, ಆಗ ಈಗ ಆ ಪರಿಸ್ಥಿತಿಗೆ ಪ್ರಯತ್ನ ಪಡ್ತಾ ಇಲ್ಲ, ಯೋಗ್ಯ ಕಾರ್ಯಗಳನ್ನ ಮಾಡ್ತಾ ಇಲ್ಲ, ಸ್ಟ್ರಾಂಗ್ ಕಾರ್ಯಗಳನ್ನು ತಗೋತಾ ಇಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಯಶಸ್ಸನ್ನ ಪಡೀತಾ ಇಲ್ಲ. ಈ ತರದ ಸ್ಥಿತಿ ಯಾರಿಗಿರುತ್ತೆ ಅವರು ಆಂತರಿಕವಾಗಿ ಆತ್ಮಗಳೊಂದಿಗೆ ಪೈಪೋಟಿಯನ್ನ ಮಾಡ್ತಾ ಇರ್ತಾರೆ ಅಂತ ಅರ್ಥ. ಈಗ ಪರಿಸ್ಥಿತಿ ನಿಮ್ಗೆ ಗೊತ್ತಾಲ್ವ, ಜೀವನ ಚಿತ್ರಣ ಎಲ್ಲ ಹೇಗೆ ಹೇಗೆಲ್ಲ ನಡೆಯುತ್ತೆ ಅಂತ ಹೇಳಿ. ಹಾಗಾಗಿ ಮನುಷ್ಯನ ಜೀವನದಲ್ಲಿ ಕರ್ಮಗಳು ಬಲು ಪ್ರಧಾನ. ಆ ಕರ್ಮಗಳ ಅನುಸಾರ ಮನುಷ್ಯನ ಜೀವನ ಕಾರ್ಯ ಅಂತಕ್ಕಂಥದ್ದು ನಡೆಯುತ್ತೆ. ಅದರಿಂದಾಗಿ ಭಗವಂತ ಕೊಟ್ಟಿರ್ತಕ್ಕಂಥ ಇಂಥ ಅಮೃತ ಸಮಾನದ ಜೀವನವನ್ನ ಕಳ್ಕೋಬೇಡಿ. ಸಮಯ ಅನ್ನೋದು ಅತಿ ಅಮೂಲ್ಯ. ಈ ಜಗತ್ತಿನಲ್ಲಿ ಏನಾದ್ರೂ ಮನುಷ್ಯನ ಪಾಲಿಗೆ ಅಂತ ಇದ್ರೆ ಆಯಸ್ಸು, ಅದರಲ್ಲಿ ಬರೋದು ಸಮಯ. ಆ ಸಮಯವನ್ನು ಹಾಳು ಮಾಡ್ಕೋಬೇಡಿ. ಏಕೆಂದ್ರೆ ಪ್ರತಿಯೊಂದು ದೇಹದ ವಿಶ್ಲೇಷಣೆ, ಸ್ಥಿತಿ, ಗತಿ ಇದನ್ನೆಲ್ಲ ನೋಡಿದಾಗ ಭಯ ಆಗುತ್ತೆ. ಕರ್ಮಗಳನ್ನ ಕಳ್ಕೊಳ್ದಿದ್ರೆ ಏನಾಗುತ್ತೆ, ಕರ್ಮ ಫಲಗಳನ್ನ ಕಳ್ಕೊಳ್ದಿದ್ರೆ ಏನಾಗುತ್ತೆ, ಕರ್ಮಗಳನ್ನು ಮಾಡಿದಂಥ ಪಕ್ಷದಲ್ಲಿ ಏನಾದ್ರೂ ಅನಿಷ್ಟ ಫಲಗಳೇನಾದ್ರು ನಿರ್ಮಾಣ ಆದ್ರದ ಕತೆ ಏನು?
ಈ ಅಧಿಕಾರವನ್ನ ಪಡೀತಕ್ಕಂಥದ್ದು, ಅಧಿಕಾರದ ದುರ್ಬಳಕೆ ಆದ್ರೆ ಎಷ್ಟೆಷ್ಟು ಜೀವಕ್ಕೆ ಜೀವನಕ್ಕೆ ಹಾನಿಯಾಗಿರುತ್ತೆ, ಅವರೆಲ್ಲ ಏನ್ ಕತೆ ಆಗ್ತಾರೆ, ಅದೆಲ್ಲ ನೆನ್ಸ್ಕೊಂಡ್ರೆ ಮೈ ಜುಮ್ಮನ್ನುತ್ತೆ. ಅಷ್ಟು ಕರ್ಮ ಫಲಗಳ ಪರಿಣಾಮ ಕಠಿಣ, ಬಲು ಕಠಿಣ. ಎಷ್ಟೆಷ್ಟು ಜನ ಎಷ್ಟು ಹೋರಾಡ್ತಾರೆ. ಆಹಾರ ಇರುತ್ತೆ, ಭೂಮಿ ಇರುತ್ತೆ, ಬೆಳಕಿರುತ್ತೆ, ನೀರಿರುತ್ತೆ, ಎಲ್ಲ ಅನುಕೂಲ ಇರುತ್ತೆ. ಆದ್ರೆ ಅದನ್ನ ಅನುಭೋಗವನ್ನ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ, ಕರ್ಮ ಫಲಗಳು ಅಡ್ಡಿ. ಹಾಗಾಗಿ ಯಾವೊಬ್ಬ ಮನುಷ್ಯ ಆನಂದಪೂರ್ಣವಾಗಿರ್ತಾನೋ ಅವನು ಬಲು ಅದೃಷ್ಟವಂತ. ಮಾತ್ರ ಹೆಣ್ಣಾಗಿರ್ಬೋದು, ಗಂಡ ಆಗಿರ್ಬೋದು, ಯಾವುದೇ ವಯಸ್ಸಲ್ಲಾಗಿರ್ಬೋದು, ಅವರು ಉತ್ತಮವಾದಂಥ ಕಾರ್ಯಗಳನ್ನ ಮಾಡಿರ್ತಕ್ಕಂಥ ಬಲು ಅದೃಷ್ಟವಂತರು ಮಾತ್ರ ಅವರು. ಹಾಗಾಗಿ ನಿಮ್ಮ ಅದೃಷ್ಟವಂತಿಕೆಯನ್ನು ಕೂಡ ನೀವು ಹೆಚ್ಚಿಸ್ಕೊಳ್ಳಿ, ಉಳಿಸ್ಕೊಳ್ಳಿ ಅಂತ ಹೇಳ್ತಾ, ಆತ್ಮಗಳ ಪೈಪೋಟಿ ಇದ್ದಾಗ ಮನುಷ್ಯ ಮನುಷ್ಯನಾಗಿರೋದಿಲ್ಲ. ಆ ತುಂಬಾ ಕಷ್ಟದಾಯಕ ಜೀವನ. ಯಾವ ಜೀವಾತ್ಮಕ್ಕೆ ಸಂಬಂಧಪಟ್ಟಂತ ಈ ದೇಹವರ್ಗದ ಈ ಒಂದು ಕರ್ಮೇಂದ್ರಿಯಗಳು, ಜ್ಞಾನೇಂದ್ರಿಯಗಳು ಇವೂ ಕೂಡ ಸರಿಯಾಗಿ ಕಾರ್ಯವನ್ನು ಮಾಡ್ಲಿಕ್ಕೆ ಆಗೋದೇ ಇಲ್ಲ, ಮಾಡೋದಿಲ್ಲ. ಜೀವಾತ್ಮ ಸಪೋರ್ಟ್ ಇದ್ರೆ ಮಾಡೋದು, ಇಲ್ಲದಿದ್ರೆ ಆ ಮನುಷ್ಯ ತನ್ನಲ್ಲಿ ತಾನೇ ಶೋಷಣೆಗೊಳಗಾಗಿರ್ತಾನೆ, ತನ್ನಲ್ಲಿ ತಾನೇ ಜೀವನ ಅಸ್ತವ್ಯಸ್ತದ ಸ್ಥಿತಿ. ಹಾಗಾಗಿ ದೈವಿಕ ಆಚರಣೆಯನ್ನು ಮಾಡಿ, ಪೂಜಾ ಕೈಂಕರ್ಯಗಳನ್ನು ಮಾಡಿ, ಜಪತಪಗಳನ್ನ ಮಾಡಿ, ಸತ್ಯನ್ಯಾಯ ಧರ್ಮ ಮಾರ್ಗದ ಆಚರಣೆಯನ್ನು ಅನುಸರಿಸಿ, ಯಾರಿಗೂ ಅನ್ಯಾಯ ಮೋಸ ಮಾಡಬೇಡಿ, ತೊಂದರೆ ಕೊಡಬೇಡಿ, ನಿಮಗೂ ತೊಂದರೆ ಕೊಟ್ಕೋಬೇಡಿ. ಬೇರೆಯವ್ರಿಗೆ ತೊಂದರೆ ಕೊಡೋದಿಷ್ಟೇ, ಬೇರೆ ಏನೂ ಅಲ್ಲ. ತೊಂದರೆ ಅನುಭವಿಸ್ತವನು ಆ ಸಮಯಕ್ಕೆ ಅನುಭವಿಸ್ಬೋದು ಅಷ್ಟೇ, ಆದ್ರೆ ತೊಂದರೆ ಕೊಟ್ಟವನು ಬಲು ಸಮಯ ಅನುಭವಿಸ್ತಾನೆ ಸಮಸ್ಯೆಗಳ ಫಲಾನ. ಹಾಗಾಗಿ ಅವಶ್ಯವಾಗಿ ಇನ್ನೊಬ್ರಿಗೆ ತೊಂದರೆ ಕೊಡ್ತಕ್ಕಂಥ ಚಿಂತನೆಯನ್ನ ಮಾಡಬೇಡಿ. ಕೇವಲ ಕರ್ಮಗಳು ಮಾತ್ರ ಫಲ ನೀಡೋದಿಲ್ಲ, ಆಲೋಚನೆಗಳು ಕೂಡ ಕರ್ಮ ಫಲವನ್ನ ನೀಡ್ತಾರೆ. ಹಾಗಾಗಿ ಇನ್ನೊಬ್ಬ ಬಗ್ಗೆ ಕೆಟ್ಟದನ್ನ ಆಲೋಚನೆ ಮಾಡ್ತಕ್ಕಂಥ ಸ್ಥಿತಿಗೂ ಕೂಡ ಹೋಗ್ಬೇಡಿ ಅಂತ ಹೇಳ್ತಾ, ಎರಡು ಆತ್ಮಗಳ ಪೈಪೋಟಿ ಮನುಷ್ಯನ ಚಿತ್ರಣವನ್ನೇ ಬದಲಾಯಿಸ್ಬಿಡುತ್ತೆ. ಮನುಷ್ಯ ಎಂತ ಯೋಗ್ಯನಿದ್ದಂತಹ ಪಕ್ಷದಲ್ಲೂ ಕೂಡ ಅವರನ್ನ ಅಯೋಗ್ಯ ಮಾಡ್ತಾರೆ. ಆ ಮನುಷ್ಯನ ಗತಿಯನ್ನ ಅಧೋಗತಿಗೆ ತಲುಪಿಸ್ಬಿಡ್ತಾರೆ. ಮಾಡ್ದಿರ್ತಕ್ಕಂಥ ತಪ್ಪಿಗೆ ಆ ಮನುಷ್ಯ ಸಿಗಾಕೋತಾನೆ, ಎಂತೆಂಥ ಶೋಷಣೆಗೆ ಸಿಗಾಕೋತಾನೆ. ಎಷ್ಟೆಷ್ಟು ಲಕ್ಷ ಕೋಟಿ ರೂಪಾಯಿ ಹಣ ಸಂಪಾದನೆ ಮಾಡೋ ಸಂಬಂಧಿಕರಿಲ್ಲ, ಮನೆ ಇಲ್ಲ, ಉದ್ಯೋಗ ಇಲ್ಲ, ವ್ಯಾಪಾರ ಇಲ್ಲ, ಸಮಾಜದಲ್ಲಿ ಕೀರ್ತಿ ಪ್ರತಿಷ್ಠೆ ಇಲ್ಲ, ಆರೋಗ್ಯ ಇಲ್ಲ, ಎಂತೆಂಥ ಪರಿಸ್ಥಿತಿಗೆ ತುತ್ತಾಗ್ತಾರೆ ಅಂದ್ರೆ ಹೇಳುತ್ತಿರೋದು. ಆ ಪೈಪೋಟಿಯಲ್ಲಿ ಗೆದ್ದಂಥವನೇ ಬಲು ಜಾಣ. ಅದಕ್ಕೆ ಗೆಲ್ಲಬೇಕು ಅಂದ್ರೆ ಭಗವಂತನ ದಯೆಯೇ ಬೇಕು, ಕೃಪೆಯೇ ಬೇಕು. ಇಲ್ಲದಿದ್ರೆ ಯಾವುದೇ ಕಾರಣಕ್ಕೂ ಕರ್ಮ ಫಲದಿಂದ ಮನುಷ್ಯ ಹೊರಬರ್ಲಿಕ್ಕೆ ಆಗೋದಿಲ್ಲ. ಯಾರು ತನ್ನ ದೇಹದ ಮೇಲೆ ನಿಯಂತ್ರಣ ಇಲ್ಲ, ಬುದ್ಧಿಯ ಮೇಲೆ ನಿಯಂತ್ರಣ ಇಲ್ಲ, ಜೀವನದಲ್ಲಿ ಸೌಖ್ಯ ಇಲ್ಲ, ಸುಖ ಇಲ್ಲ, ಇನ್ನೊಬ್ಬರ ಅಧೀನದಲ್ಲಿ ಎಲ್ಲಾದ್ರೂ ಒಂದ್ ಕಡೆ ಬಂದಿಯಾಗಿದ್ದಾರೆ, ಅವರೆಲ್ಲ ತನ್ನನ್ನು ತಾನು ಉಳಿಸ್ಕೊಳ್ಳುವಲ್ಲಿ ವಿಫಲರಾಗಿರ್ತಕ್ಕಂಥವರೇ ಆಗಿದ್ದಾರೆ. ತನ್ನನ್ನು ತಾನು ಸಮಯಕ್ಕೆ ಅವಕಾಶ ಕೊಟ್ಟಿರ್ತಾನೆ ಭಗವಂತ. ಈ ಸಮಯದಲ್ಲಿ ಈಗಾಗುತ್ತೆ, ನಿನ್ನನ್ನು ನೀನು ಸುಧಾರಿಸ್ಕೊ, ನೀನು ಶ್ರಮ ಪಡು, ಅದನ್ನ ಬಿಡ್ತಾರೆ, ಬೇರೆ ಇನ್ನೊಂದು ದಾರಿಗೆ ಹೋಗ್ತಾರೆ, ಏನೇನೋ ಕಾರ್ಯ ಮಾಡ್ಲಿಕ್ಕೆ. ಹಾಗೇನಾಗ ಸಮಯ ಮೀರೋಗುತ್ತೆ, ಅವಕಾಶಗಳು ಕೈ ತಪ್ಪು ಹೋಗ್ತವೆ. ಹಾಗೇನಾಗುತ್ತೆ, ಅವರ ಶಾರೀರಿಕ ಶೋಷಣೆ, ಮಾನಸಿಕ ಶೋಷಣೆ, ಜೀವನದ ಶೋಷಣೆ, ಅವು ಸ್ವಯಂ ಹೊಣೆ ಆಗ್ತಾರೆ. ಆಗ ಭಗವಂತನನ್ನು ದೂರ್ಲಿಕ್ಕೆ ಬರೋದಿಲ್ಲ. ಅದರಿಂದಾಗಿ ಸಮಯ ಇದ್ದಾಗಲೇ ತನ್ನನ್ನು ತಾನು ಪರಿವರ್ತನೆ ಮಾಡ್ಕೋಬೇಕು, ಸರಿ ಮಾಡ್ಕೋಬೇಕು.
ಇದೇ ಸರಿಯಾದದ್ದು. ಯಾರು ಮಾಡ್ಕೊಂಡಿಲ್ಲ ಅವರು ನಮ್ಗೆ ಕಣ್ಣಿಗೆ ಕಾಣುವಂಥ ಉದಾಹರಣೆ ಕಾಣುವಂಥ ಅವರನ್ನ ಪಾಲನೆ ಪೋಷಣೆ ಮಾಡ್ಲಿಕ್ಕೆ ಬೇರೆ ಯಾವ್ದಾದ್ರು ಒಂದೊಂದು ವ್ಯವಸ್ಥೆ ಬೇಕು. ಆ ರೀತಿಯಾಗಿ ಆಗಿದೆ. ಅದರಿಂದಾಗಿ ತನ್ನನ್ನು ತಾನು ಉಳಿಸ್ಕೊಳ್ತಕ್ಕಂಥ ಕಾರ್ಯಕ್ಕೆ ಭಗವಂತ ಅವಕಾಶ ಕೊಟ್ಟಾಗ ನಿಷ್ಠೆಯಿಂದ ಪ್ರಯತ್ನ ಮಾಡಿ ತನ್ನನ್ನು ತಾನು ಉಳಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮಂತ್ರದಂತ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ ಆರ್ಡರ್ ಮಾಡ್ಬೋದು. ದೇಹ ಮನೆ ಜೀವನ ವಾಹನವನ್ನ ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮಂತ್ರದಂತ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಳಿ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೇಲಿ, ಅಂಗಡಿ ಮೇಲೆ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ಹೊರಗಡೆ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ. ದೇಹ ಪ್ರತಿಗೆ ತಲೆಪತಿ ಪೌಡರ್ ಕೂಡ ಲಭ್ಯ. ದೇಹ ಪ್ರತಿಗೆ ತಲೆಪತಿಗೆ ಆಸ್ತಿ ಸಾಮುದ್ರಿಕ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಿಕ ಸಂಬಂಧಪಟ್ಟ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಅಭಿಪ್ರಾಯಗಳಿದ್ದಂಥ ಪಕ್ಷದಲ್ಲಿ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ.